ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ನಾನು ಕೇಳುವೆ, ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು.
ಒಂದು ವೇಳೆ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗದೇ ಇರ್ತಿದ್ರೆ ಏನಾಗ್ತಾ ಇತ್ತು? ಯೂಟ್ಯೂಬರ್ಸ್ಗಳು ಬೆವರು ಹರಿಸದೇ ಇರ್ತಿದ್ರೆ ಏನಾಗ್ತಾ ಇತ್ತು? ಏನೂ ಆಗ್ತಾ ಇರಲಿಲ್ಲ. ಸದನದಲ್ಲಿ ಸುರೇಶ್ ಕುಮಾರ್ ಹೇಳಿದ್ದೇ ನಿಜ ಆಗ್ತಾ ಇತ್ತು.
ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾ ಮುಂದೆ ಹೇಳುವಾಗ how can the government tolerate?
D K Shi ಹೇಳಿದ್ದೇ ನಿಜ ಆಗ್ತಾ ಇತ್ತು.
ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನೂ ಹೇಳಿದ್ದಾರೆ, ನಾನು ಕೇಳಿದ್ದೀನಿ.
ಅಶೋಕ್ ಹೇಳಿದ್ದೇ ನಿಜ ಆಗ್ತಾ ಇತ್ತು.
ಯಾವ ವ್ಯಕ್ತಿ ಎಸ್ ಐ ಟಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು, ಅದೇ ಟೀಮ್ ಕೂತ್ಕೊಂಡು Press meet ಮಾಡಿ ಇವತ್ತು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಇಪ್ಪತ್ತೆಂಟು ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನ್ ಗೂಂಡಾ ರಾಜ್ಯ ನಡೀತಾ ಇದೆ ಇದು?
ಪರಮೇಶ್ವರ್ ಹೇಳಿದ್ದು ನಿಜ ಆಗ್ತಾ ಇತ್ತು.
ಆ ಕಾನೂನನ್ನ ಚಲಾಯಿಸ್ತೀವಿ, ಅವನಿಗೇನು ಶಿಕ್ಷೆ ಮಾಡಬೇಕು ಮಾಡ್ತೀವಿ.
ವೀಕ್ಷಕರೇ, ಇದು ಎಡಿಟರ್ ಸ್ಪೆಕ್. ಇವತ್ತು ಸದನದಲ್ಲಿ ಶಾಸಕ ಹರೀಶ್ ಪೂಂಜಾ ಅವರು ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬ್ನ ಮೇಲೆ ಆರೋಪ ಹೊರಿಸಿದ್ದಾರೆ. ಟಿವಿ ಚಾನೆಲ್ಗಳನ್ನು ಹೊಗಳಿದ್ದಾರೆ. ಸೋಷಿಯಲ್ ಮೀಡಿಯಾವನ್ನು ನಿಯಂತ್ರಿಸಬೇಕು, ಯೂಟ್ಯೂಬರ್ಸ್ಗಳನ್ನು ನಿಯಂತ್ರಿಸಬೇಕು ಎಂದು ಹೇಳಿದ್ದಾರೆ. ಎರಡು ವರ್ಷಗಳ ಹಿಂದಿನ ತನ್ನ ಭಾಷಣವನ್ನ ಈ ಯೂಟ್ಯೂಬರ್ಸ್ಗಳು ಮತ್ತು ಸೋಷಿಯಲ್ ಮೀಡಿಯಾ ಅಗೆದು ಹೊರಹಾಕಿರುವ ಸಿಟ್ಟು ಅವರ ಹೇಳಿಕೆಯಲ್ಲಿ ಕಾಣಿಸ್ತಾ ಇತ್ತು.
ಇವತ್ತು ದೃಶ್ಯ ಮಾಧ್ಯಮಗಳು, ಅದರಲ್ಲೂ ಸ್ಯಾಟಲೈಟ್ ಚಾನೆಲ್ಗಳು ಅಥವಾ ಪತ್ರಿಕಾ ಮಾಧ್ಯಮಗಳು ವಸ್ತುನಿಷ್ಠವಾಗಿರ್ತಕ್ಕಂಥ ವರದಿಗಳನ್ನು ಕೊಡ್ತಾ ಇದೆ. ಅದನ್ನು ಸಹ ನಾನು ಸ್ವಾಗತ ಮಾಡ್ತೇನೆ. ಆದರೆ ಇವತ್ತು ಯೂಟ್ಯೂಬ್ಗಳು ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಧರ್ಮಸ್ಥಳದ ದೇವರ ಪಾವಿತ್ರ್ಯತೆಯನ್ನು ಹಾಳು ಮಾಡತಕ್ಕಂಥ, ಎಸ್ ಐ ಟಿ ತನಿಖೆಯ ಬಗ್ಗೆ ಹಾದಿ ತಪ್ಪಿಸ್ತಕ್ಕಂಥ ಅನೇಕ ಅಂಶಗಳನ್ನು ಸಮಾಜದ ಮುಂದೆ ಇಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಅವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ತೇವೆ ಎನ್ನುವಂಥದ್ದನ್ನು ತಾವು ಹೇಳಲಿಲ್ಲ.
ಒಂದು ವೇಳೆ ಈ ಯೂಟ್ಯೂಬರ್ಸ್ಗಳು ಮತ್ತು ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗದೇ ಇರ್ತಿದ್ರೆ ನಿನ್ನೇನೆ ತಿಮರೋಡಿ ಜೈಲು ಸೇರ್ತಾ ಇದ್ರು. ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಮಂದಿ ಹಿಂದೂಗಳನ್ನ ಕೊಂದಿದ್ದಾರೆ ಎಂದು ತಿಮರೋಡಿ ಹೇಳಿದ್ದಾರೆ ಎಂಬುದನ್ನು ಈ ಎಲ್ಲ bjp ಶಾಸಕರ ಒತ್ತಡದಿಂದ ಸರ್ಕಾರ ಒಪ್ಪಿಕೊಳ್ಳುವ ಸಾಧ್ಯತೆ ಇತ್ತು. ಅಂತಹದ್ದೊಂದು video ಸೋಷಿಯಲ್ ಮೀಡಿಯಾದಲ್ಲೂ ಶೇರ್ ಆಗ್ತಾ ಇತ್ತು. bjp ನಾಯಕರು ಅದನ್ನು ಬಿಸಿ ದೋಸೆಯಂತೆ ಚಪ್ಪರಿಸಿದರು, ಸದನದಲ್ಲೂ ಎತ್ತಿದ್ರು, ತಿಮರೋಡಿಯನ್ನ ಬಂಧಿಸಬೇಕು ಎಂದು ಆಗ್ರಹಿಸಿದರು. ಎಲ್ಲಿಯವರೆಗೆ ಅಂದರೆ ಉಪಮುಖ್ಯಮಂತ್ರಿ ಡಿ ಕೆ ಶಿಯೇ ಈ ಬಲೆಗೆ ಬಿದ್ದರು. ನಿನ್ನೆ ಮೊನ್ನೆ ತಿಮರೋಡಿ ಕೊಟ್ಟ ಹೇಳಿಕೆ ಎಂಬಂತೆ ಅವರು ಆ ವಿಡಿಯೋವನ್ನು ಎತ್ಕೊಂಡು ಮಾತಾಡಿದರು. ಗೃಹ ಸಚಿವ ಪರಮೇಶ್ವರ್ ಕೂಡ ಹಾಗೆಯೇ ಮಾತಾಡಿದರು.
ಅವ್ರು ಯಾರೋ ನೋಡಿದ್ದೀನಿ, ಏನೇ ಸ್ಟೇಟ್ಮೆಂಟು, ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನೂ ಹೇಳಿದ್ದಾರೆ, ನಾನು ಕೇಳಿದ್ದೀನಿ.
ನಾವು ಸರ್ಕಾರ ಅಷ್ಟೊಂದು ಹೆಲ್ಪ್ಲೆಸ್ ಆಗಿದೆ ಅಂತ ತಿಳ್ಕೊಂಡಿದ್ದೀರಾ ನೀವು?
ಆ ಕಾನೂನನ್ನ ಚಲಾಯಿಸ್ತೀವಿ, ಅವನಿಗೇನು ಶಿಕ್ಷೆ ಮಾಡಬೇಕು ಮಾಡ್ತೀವಿ.
ಆದರೆ ಯಾವಾಗ ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬ್ಗಳ ಎಂಟ್ರಿ ಆಯಿತೋ ಆ ವಿಡಿಯೋದ ಹಿಂದಿನ ಮಸಲತ್ತು ಜನರಿಗೆ ಗೊತ್ತಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತ್ಮೂರರಂದು ಹರೀಶ್ ಪೂಂಜಾ ಮಾಡಿದ ಭಾಷಣದ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾ ಹಂಚಿಕೊಳ್ಳತೊಡಗಿತು.
ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೇಂಡರತ, ಬಜರಂಗದಳನ್ನು ಬ್ಯಾನ್ ಮಲ್ಪ ಅಂತ ಪನ್ನಂಚಿತ್ನ congress ಓಟು ಕೇಂಡರತ. ಇನ್ನು ಬೆಳ್ತಂಗಡಿದ ತಾಲೂಕದ ಜನಕ್ಕೆ ಏನೊಂದುಲ್ಲೇರು, ಸತ್ಯಣ್ಣ ಇರ್ನಂದು ವಾನಮ್ನೆದ ಹಿಂದುತ್ವ ಅಂದ್ ಪನ್ಪುನ ಜನಕ್ಕೆ ಏನೊಂದುಲ್ಲೇರು.
ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಮಂದಿ ಹಿಂದೂಗಳನ್ನು ಕೊಂದಿದ್ದಾರೆ ಎಂದು ಮೊದಲು ಹೇಳಿದ್ದು ಇದೇ ಹರೀಶ್ ಪೂಂಜಾ ಎಂದು ಸೋಷಿಯಲ್ ಮೀಡಿಯಾ ಎತ್ತಿ ಎತ್ತಿ ಹೇಳತೊಡಗಿತು. ಯೂಟ್ಯೂಬರ್ಸ್ಗಳು ಅದಕ್ಕೆ ಇನ್ನಷ್ಟು ಶಕ್ತಿಯನ್ನು ಕೊಟ್ಟರು. ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತಾರರಂದು ತಿಮರೋಡಿ ನೀಡಿದ ಹೇಳಿಕೆಯನ್ನು ಸೋಷಿಯಲ್ ಮೀಡಿಯಾ ಹಂಚಿಕೊಂಡಿತು.
ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ನಾನು ಕೇಳುವೆ, ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು.
ಪೂಂಜಾ ಅವರ ಮಾತನ್ನೇ ತಿಮರೋಡಿ ಉಲ್ಲೇಖಿಸಿದ್ದಾರೆ ಹೊರತು ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಮಂದಿ ಹಿಂದೂಗಳನ್ನು ಕೊಂದಿದ್ದಾರೆ ಎಂಬುದು ಅವರ ಅಭಿಪ್ರಾಯ ಅಲ್ಲ ಅನ್ನೋದನ್ನು ಜನರಿಗೆ ಸೋಷಿಯಲ್ ಮೀಡಿಯಾ ಮನವರಿಕೆ ಮಾಡಿತು.
ಇದೇ ತಾಲೂಕಿನ ಶಾಸಕ Harish Poonja M L A ಆಗಿ, ಈ ತಾಲೂಕಿನ ಒಂದು ಪ್ರಥಮ ಪ್ರಜೆಯಾಗಿ ಮೊನ್ನೆ ಮೊನ್ನೆ ಏನು ಆರೋಪ, ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ನಾನು ಕೇಳುವೆ, ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಸಿದ್ದರಾಮಯ್ಯ ಹತ್ಯೆ ಮಾಡಿದ್ದಾರೆ ನೂರಕ್ಕೂ ನೂರು, ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು.
ಆವರೆಗೆ bjp ಶಾಸಕರಲ್ಲಿ ಸಂತೋಷದ ಅಲೆಯೇ ಇತ್ತು. ತಾವು ಮೇಲುಗೈ ಸಾಧಿಸಿದ್ದೇವೆ ಎಂದು ಅವರು ಅಂದ್ಕೊಂಡಿದ್ರು. ಆದರೆ ಸೋಷಿಯಲ್ ಮೀಡಿಯಾದಿಂದಾಗಿ ಇವರ ಸಂತೋಷವೆಲ್ಲ ಜರ್ರನೆ ಇಳಿಯತೊಡಗಿತು. ಎರಡು ವರ್ಷಗಳ ಹಿಂದಿನ ವಿಡಿಯೋವನ್ನು ಬಿಜೆಪಿಯವರು ಈಗ ಯಾಕೆ ಮುಂದಕ್ಕೆ ತಂದಿದ್ದಾರೆ ಎಂಬುದೇ ಗೊತ್ತಾಗ್ತಾ ಇಲ್ಲ ಎಂದು ಸದನದಲ್ಲಿ ಪರಮೇಶ್ವರ್ ಕೂಡ ಹೇಳಿಕೆ ನೀಡಿದರು.
ಇಪ್ಪತ್ತೆಂಟು ಮರ್ಡರ್ಗಳನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಆ ವ್ಯಕ್ತಿ ಹೇಳಿದಾನೆ ಅಂತೇಳಿ ಬಹಳ ಜೋರ್ ಜೋರಾಗಿ ಅವನನ್ನು ಯಾಕೆ ಅರೆಸ್ಟ್ ಮಾಡಲಿಲ್ಲ, ಸರ್ಕಾರ ಹೀಗಿದೆ ಹಾಗಿದೆ ಅಂತೆಲ್ಲ ಮಾತಾಡಿದರು. ಒಂದು ಸದನಕ್ಕೆ ಒಂದು ಮಾಹಿತಿ ಏನಂದ್ರೆ, ಆ ವ್ಯಕ್ತಿ ಮಾತನಾಡಿರ್ತಕ್ಕಂಥದ್ದು ಮೇ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ಮೂರು, ಈಗ ಮಾತಾಡಿಲ್ಲ ಅವನು. ಬಹುಶಃ ಆಗ ನಮ್ಮ ಸರ್ಕಾರನೂ ಇರಲಿಲ್ಲ. ಅದನ್ನ ತಾವು ಅದು ಯಾಕೆ ಈಗ ಪ್ರಸ್ತಾಪ ಮಾಡಿದ್ರಿ ಅಂತ ನನಗೆ ಗೊತ್ತಿಲ್ಲ.
ತಿಮರೋಡಿಯನ್ನು ಜೈಲಿಗಟ್ಟಬೇಕು ಎಂದು ಪ್ಲಾನ್ ಹೆಣೆದಿದ್ದವರೆಲ್ಲ ಅಂತಿಮವಾಗಿ ಹರೀಶ್ ಪೂಂಜಾರನ್ನು ಕಟಕಟೆಯಲ್ಲಿ ನಿಲ್ಲಿಸಿದರು. ಅವರ ಎರಡು ವರ್ಷಗಳ ಹಿಂದಿನ ಭಾಷಣ ಮತ್ತೆ ವೈರಲ್ ಆಯಿತು. ಬಿಜೆಪಿಗೆ ಬಿಜೆಪಿಯ ಮುಜುಗರವನ್ನು ಅನುಭವಿಸಿತು. ಇದಕ್ಕೆ ಕಾರಣವಾದದ್ದು ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬರ್ಸ್ಗಳು.
ಸೋಷಿಯಲ್ ಮೀಡಿಯಾ ಹೇಳಿದ ಬಳಿಕವೇ ಕನ್ನಡ ಟಿವಿ ಚಾನೆಲ್ಗಳು ತಮ್ಮ ವರಸೆಯನ್ನು ಬದಲಿಸಿದವು. ಇಲ್ಲದಿದ್ದರೆ ಅವು ಕೂಡ ಪೂಂಜಾ ಅವರ ಭಾಷಣವನ್ನು ಮುಚ್ಚಿಟ್ಟೆ ತಿಮರೋಡಿಯ ವಿರುದ್ಧ ಅಸ್ತ್ರ ಪ್ರಯೋಗ ಮಾಡ್ತಾ ಇತ್ತು, ಅವರನ್ನು ಕಟಕಟೆಯಲ್ಲಿ ನಿಲ್ಲಿಸ್ತಾ ಇತ್ತು. ಎಡಿಟೆಡ್ ವಿಡಿಯೋವನ್ನು ಪ್ರಸಾರ ಮಾಡುತ್ತಾ ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಮಂದಿ ಹಿಂದೂಗಳನ್ನು ಕೊಂದಿದ್ದಾರೆ ಎಂದು ತಿಮರೋಡಿ ಹೇಳಿರುವುದಾಗಿಯೇ ಪ್ರಸಾರ ಮಾಡ್ತಾ ಇತ್ತು. ಈ ಟಿವಿ ಚಾನೆಲ್ಗಳನ್ನು ತಿದ್ದಿದ್ದೇ ಸೋಷಿಯಲ್ ಮೀಡಿಯಾ. ಆದ್ದರಿಂದಲೇ ಹರೀಶ್ ಪೂಂಜಾಗೆ ಸೋಷಿಯಲ್ ಮೀಡಿಯಾದ ಮೇಲೆ ಸಿಟ್ಟು. Thank you social media.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.